Jammu Kashmir ದ ಪೂಂಚ್ನಲ್ಲಿ ನಡೆದ ಭೀಕರ ಅಪಘಾತದಲ್ಲಿ ಹುತಾತ್ಮನಾಗಿರುವಂತಹ ಅನೂಪ್ ಪೂಜಾರಿ ಅವರ ಅಂತಿಮ ಯಾತ್ರೆಗೆ ಸಕಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗುತ್ತಿರುವಂತದ್ದು ನಾವು ಗಮನಿಸಬಹುದು. ಇದು ಉಡುಪಿ ನಗರ ಭಾಗದಲ್ಲಿ ಹೂವಿನ ಅಲಂಕಾರವನ್ನು, ಅಂದ್ರೆ ತೆರೆದ ಆಂಬ್ಯುಲೆನ್ಸ್ಗೆ ಹೂವಿನ ಅಲಂಕಾರವನ್ನ ಮಾಡಲಾಗ್ ಮಾಡಲಾಗ್ತಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಹುತಾತ್ಮನಾಗಿರುವಂತಹ ಯೋಧ ಅನೂಪ್ ಅನೂಪ್ ಪೂಜಾರಿ ಅವರ ಪಾರ್ಥಿವ ಶರೀರದ ಮೆರವಣಿಗೆ ನಡೆಯಲಿದೆ ನಡೆಯಲಿದೆ. ಉಡುಪಿ ಅಂದ್ರೆ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ತೆಕ್ಕಂಟೆಯಿಂದ ಆರಂಭಗೊಂಡಂತ ಈ ಒಂದು ಒಂದು ಪಾರ್ಥಿವ ಶರೀರದ ಮೆರವಣಿಗೆ ಹುಟ್ಟೂರು ಬೀಜಾಡಿಗೆ ತಲುಪಿದ ನಂತರ ಮನೆಯಲ್ಲಿ ವಿಧಿವಿಧಾನಗಳು ನಡೆಯುತ್ತೆ. ಅದರ ಬಳಿಕ ಬೀಜಾಡಿಯ ಪಡು ಪ್ರಾಥಮಿಕ ಪ್ರಾಥಮಿಕ ಶಾಲೆಯಲ್ಲಿ ಅಂತಿಮ ದರ್ಶನಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡಿಕೊಂಡಿರುವಂತದ್ದು. ಆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡಿರುವಂತದ್ದು. ಸಾಕಷ್ಟು ಸಂಖ್ಯೆಯಲ್ಲಿ ಆ ಒಂದು ಜನರು ಸೇರುವ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮತ್ತು ಅಲ್ಲಿ ಯಾರಿಗೂ ಕೂಡ ಸಮಸ್ಯೆ ಆಗ್ಬಾರ್ದು ಎನ್ನುವ ನಿಟ್ಟಿನಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಒಂದು ಆ ಒಂದು ಪ್ರದೇಶದಲ್ಲಿ ಮಾಡಿಕೊಂಡಿರುವಂತದ್ದು. ಸದ್ಯ ಅಂತಿಮ ಯಾತ್ರೆಗೆ ಬೇಕಾದಂತೆ ಆಂಬ್ಯುಲೆನ್ಸ್ಗೆ ಒಂದು ಹೂವಿನ ಅಲಂಕಾರ ಮಾಡಿ ಇದೇ ಒಂದು ಆಂಬ್ಯುಲೆನ್ಸ್ ನ ಮೂಲಕ ಹುತಾತ್ಮನಾಗಿರುವಂತಹ ಯೋಧ ಅನೂಪ್ ಪೂಜಾರಿ ಅವರ ಒಂದು ಪಾರ್ಥಿವ ಶರೀರದ ಮೆರವಣಿಗೆ ನಡೆಯಲಿದೆ. ಅಂದ್ರೆ ಸುಮಾರು ಹನ್ನೆರಡು ಗಂಟೆಯ ವೇಳೆಯಲ್ಲಿ ಬೀಜಾಡಿ ಕಡಲ ಕಿನಾರೆಯಲ್ಲಿ ಒಂದು ಅನೂಪ್ ಪೂಜಾರಿ ಯೋಧ ಹುತಾತ್ಮನಾಗಿರುವಂತಹ ಅನೂಪ್ ಪೂಜಾರಿ ಅವರ ಒಂದು ಅಂತ್ಯ ಸಂಸ್ಕಾರ ಕೂಡ ನಡೆಯಲಿದೆ ಎಂಬ ಮಾಹಿತಿಯನ್ನು ಕೂಡ ಮನೆಯವರು ಕೂಡ ತಿಳಿಸಿರುವಂತದ್ದು. ಒಟ್ಟಿನಲ್ಲಿ ಇಂದು ಅಂದ್ರೆ ಆ ಇವತ್ತು ಅಂದ್ರೆ ಸುಮಾರು ಹನ್ನೆರಡು ಗಂಟೆಯ ವೇಳೆಯಲ್ಲಿ ಹುತಾತ್ಮನಾಗಿರುವ ಯೋಧ ಅನೂಪ್ ಪೂಜಾರಿ ಅವರ ಅಂದ್ರೆ ಅಂತ್ಯಕ್ರಿಯೆಗೆ ಸಂಬಂಧಿಸಿದಂತೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮತ್ತು ಅಂತಿಮ ಯಾತ್ರೆಗೆ ಬೇಕಾದಂತೆ ಎಲ್ಲ ಸಿದ್ಧತೆಗಳನ್ನು ಮನೆಯವರು ಮತ್ತು ಅವರ ಸ್ನೇಹಿತರು ಮತ್ತು ಮಾಜಿ ಸೈನಿಕರ ಸಂಘ ಮಾಡಿಕೊಂಡಿರುವಂತದ್ದು. ಸದ್ಯ ಒಂದು ಉಡುಪಿಯ ನಗರ ಭಾಗದಲ್ಲಿ ತೆರೆದ ಆಂಬ್ಯುಲೆನ್ಸ್ಗೆ ಹೂವಿನ ಅಲಂಕಾರ ಮಾಡಿಕೊಳ್ಳಲಾಗಿರುವಂತದ್ದು. ಹುತಾತ್ಮನಾಗಿರುವಂತಹ ಅನೂಪ್ ಪೂಜಾರಿ ಅವರನ್ನ ಗೌರವಾನ್ವಿತವಾಗಿ ಕಳಿಸ್ ಅಂದ್ರೆ ಬೀಳ್ಕೊಡಲು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮತ್ತು ಮಾಜಿ ಸೈನಿಕರ ಸಂಘ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂತದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮಿ, ಟಿವಿ ನೈನ್ ಉಡುಪಿ.